ಮೊದಲನೆಯ ಪ್ರಶ್ನೆ, ಭಾರತ ರಾಷ್ಟ್ರದ ಆಧ್ಯಾತ್ಮಿಕ ನಾಯಕ ಯಾರು? ಎ ಸ್ವಾಮಿ ವಿವೇಕಾನಂದರು, ಬಿ ರಾಮಕೃಷ್ಣ ಪರಮಹಂಸರು, ಸಿ ಮಹಾತ್ಮ ಗಾಂಧೀಜಿ, ಡಿ ರವೀಂದ್ರನಾಥ್ ಟ್ಯಾಗೋರ್ ಅವರು. ಉತ್ತರ ಎ ಸ್ವಾಮಿ ವಿವೇಕಾನಂದರು. ಭಾರತದ ಅತ್ಯಂತ ಜನಸಂಖ್ಯೆ ಇರುವ ರಾಜ್ಯ ಯಾವುದು? A Bihar, B Uttar Pradesh, C Paschim Bangala, D Madhya Pradesh. ಉತ್ತರ ಬಿ ಉತ್ತರ ಪ್ರದೇಶ. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಎ ಡಾಲ್ಫಿನ್, ಬಿ ಮೀನು, ಸಿ ತಿಮಿಂಗಲ, ಡಿ ಆಮೆ. ಉತ್ತರ ಎ ಡಾಲ್ಫಿನ್. ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಎ ಮಾವು, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ಸೇಬು. ಉತ್ತರ ಎ ಮಾವು. ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? A Goa, B Sikkim, C Manipur, D Mizoram. ಉತ್ತರ ಎ ಗೋವಾ ರಾಜ್ಯ. ಭಾರತದ ಅತಿ ಉದ್ದವಾದ ನದಿ ಯಾವುದು? ಎ ಗಂಗಾ ನದಿ, ಬಿ ಬ್ರಹ್ಮಪುತ್ರ ನದಿ, ಸಿ ಗೋದಾವರಿ ನದಿ, ಡಿ ಕಾವೇರಿ ನದಿ. ಉತ್ತರ ಎ ಗಂಗಾ ನದಿ. ಭಾರತದ ರಾಷ್ಟ್ರೀಯ ಪ್ರಾಣಿ ಸಂರಕ್ಷಣಾ ಕಾಯ್ದೆ ಯಾವ ವರ್ಷದಲ್ಲಿ ಜಾರಿಗೆ ಬಂತು? ಎ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ, ಬಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಸಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ, ಡಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ.
ಉತ್ತರ ಎ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಭಾರತದ ಅತ್ಯಂತ ಎತ್ತರದ ಶಿಖರ ಯಾವುದು? A Mount Everest, B Kanchenjunga, C Nanda Devi, D Dhaulagiri. ಉತ್ತರ ಬಿ ಕಾಂಚನಜುಂಗ. ಭಾರತದ ಮೊದಲ ಮಹಿಳಾ ಪ್ರಧಾನ ಮಂತ್ರಿ ಯಾರು? A Indira Gandhi, B Pratibha Patil, C Sarojini Naidu, D Kiran Bedi. ಉತ್ತರ ಎ ಇಂದಿರಾ ಗಾಂಧಿ. ಭಾರತದ ರಾಷ್ಟ್ರಪತಿ ಅಧಿಕೃತ ನಿವಾಸ ಯಾವುದು? ಎ ಸಂಸತ್ ಭವನ, ಬಿ ರಾಷ್ಟ್ರಪತಿ ಭವನ, C Vigyan Bhavan, D Supreme Court. ಉತ್ತರ ಬಿ ರಾಷ್ಟ್ರಪತಿ ಭವನ. ಭಾರತದ ಅತ್ಯಂತ ದೊಡ್ಡ ನದಿ ಯಾವುದು? ಎ ಗಂಗಾ ನದಿ, ಬಿ ಯಮುನಾ ನದಿ, ಸಿ ಗೋದಾವರಿ ನದಿ, ಡಿ ಬ್ರಹ್ಮಪುತ್ರ ನದಿ. ಉತ್ತರ ಎ ಗಂಗಾ ನದಿ. ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? A cricket, B hockey, C kabaddi, D football. ಉತ್ತರ ಬಿ ಹಾಕಿ. ಭಾರತದ ರಾಷ್ಟ್ರೀಯ ಫಲ ಯಾವುದು? ಎ ಸೇಬು, ಬಿ ಮಾವು, ಸಿ ಬಾಳೆಹಣ್ಣು, ಡಿ ದ್ರಾಕ್ಷಿ. ಉತ್ತರ ಬಿ ಮಾವು. ಭಾರತದ ರಾಜಧಾನಿಯ ಹೃದಯದಲ್ಲಿರುವ ಕೋಟೆ ಯಾವುದು? ಎ ಗೋಲ್ಕೊಂಡ ಕೋಟೆ, ಬಿ ಕೆಂಪು ಕೋಟೆ, ಸಿ ಅಮೇರ್ ಕೋಟೆ, ಡಿ ಮೈಸೂರು ಕೋಟೆ. ಉತ್ತರ ಬಿ ಕೆಂಪು ಕೋಟೆ.
ಭಾರತದ ಮೊದಲ ಪ್ರಧಾನ ಮಂತ್ರಿ ಯಾರು? A Jawaharlal Nehru, B Indira Gandhi, C doctor Rajendra Prasad, D Lal Bahadur Shastri. Uttara A Jawaharlal Nehru. ಭಾರತದ ರಾಷ್ಟ್ರೀಯ ಗೀತೆಯನ್ನು ರಚಿಸಿದವರು ಯಾರು? A Bankim Chandra Chatterjee, B Rabindranath Tagore, C Saraswati Iyer, D Mahadeva Desai. Uttara A Bankim Chandra Chatterjee. ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದವರು ಯಾರು? A Mahatma Gandhi, B Pingali Venkayya, C Jawaharlal Nehru, D Rajagopalachari. Uttara B Pingali Venkayya. ಭಾರತದ ಮೊದಲ ರಾಷ್ಟ್ರಪತಿ ಯಾರು? A doctor Rajendra Prasad, B Pandit Jawaharlal Nehru, C Mahatma Gandhiji, D Sardar Vallabhbhai Patel. Uttara A doctor Rajendra Prasad. ಭಾರತದ ಸಂವಿಧಾನ ಯಾವ ವರ್ಷ ಎಂದು ಜಾರಿಗೆ ಬಂತು? ಎ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಬಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ, ಸಿ ಸಾವಿರದ ಒಂಬೈನೂರ ಐವತ್ತರಲ್ಲಿ, ಡಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಉತ್ತರ ಸಿ ಸಾವಿರದ ಒಂಬೈನೂರ ಐವತ್ತರಲ್ಲಿ.